ಹಾಯ್ ಮಾತೆರೆಗ್ಲಾ, ಎಂಚೊಲ್ಲಾರು? ಇನಿ ನೊವೆನದ ಕಡೆತ ದಿನ. ಇತ್ತೆ ಎಂಕು ಫೂ ಕೊಯ್ಯರೆ ಉಂಡು. ನಿಖಿಲೆಗ್ ಮಾತೆರೆಗ್ಲ ಗಣೇಶ ಚತುರ್ಥಿದ ಶುಭಾಶಯ. ಫೂಪುರ ಕೊಯ್ಯೋದು ಯಾನಿತ್ತೆ ಚರ್ಚಿಗೆ ಪಿದ್ದಾಡಿಯೇ. ಮುಲ್ತುಲೆ ಮರಿಯಮ್ಮಗ ಪೂ ಅರ್ಪಣೆ ಮಲ್ತೊಂದುಲ್ಲೆರ್. ಲಕ್ಕಿ ಕೂಪಂಡು ಇನಿ ಮಿನಿಯನ್ನ ನಂಬರ್ ಬತ್ತುಂಡು ಎಂದು ಕಾತೊಂದಿತ್ತೆ. ಆಂಡ ಇನಿಲ ಬತ್ತುಜಿ, ಎನ್ನ ಫ್ರೆಂಡ್ಗ್ ತಿಕ್ಕೊಂಡು. ಅದಾಗ ಒರಾನೆ ಬರ್ಸ ಸ್ಟಾರ್ಟ್ ಆಂಡ್. ಬಕ್ಕ ಎಂಕುಲು ಸ್ನ್ಯಾಕ್ಸ್ ದೆತ್ತೊಂದ. ಮುಲ್ತೂಲೆ ಎಲ್ಲೆಗ್ ಕರ್ಂಬು ರೆಡಿ ಆತುಂಡು. ಐತ ಬಕ್ಕ ಎಂಕುಲು ಅಜ್ಜಿ ಇಲ್ಲಕ್ ಪಿದಾಡ್ಯ. ಅಲೇ ಉಂದು ಮುಂಡ್ಕೂರು ದೇವಸ್ಥಾನ. ಅಲೇ ಪೊಸ್ರಾಲ ದೇವಸ್ಥಾನ ದ್ವಾರ. ಅಜ್ಜಿನ ಇಲ್ಲಾಗ ಮುಟ ಮುಟ ಬತ್ತ. ಉಂದು ರೋಡ್ ತೂಲೆಗೆ, ರೋಡ್ ಗುಂಡಿಯ ಗುಂಡಿದ ರೋಡ್ ಗೊತ್ತೇ ಆಪುಜಿ. ಎಂಕಲೆಗ್ ಪತ್ಪೆಲ ತೇವುಲ ಪಸಂದ್ ಪೋರೆ ಇತ್ತುಂಡು. ಅಂಚ ಇಡೆಗ್ ಬತ್ತೀನಿ. ಬತ್ತಿ ಕೂಡ್ಲೆ ಸೀದಾ ತೋಟದಡೆಗ್ ಪೋಯ. ಮಾಮ ಪಂಡೇರು ತೋಟೋಡು ಲಾಯ್ಕ್ ಕಸಿತೆ ಉಂಡುಗೆ. ಅಂಚ ತೇವು ಕನರೆ ಎಂಕುಲು ತೋಟಗ್ ಪೋಯಿನಿ. ಆಂಡ ಅವ್ಲು ಓಲು ಎಂಕಲೆಗ್ ತಿಕ್ಕಿನೇ ಇಜ್ಜಿ. ಮಾಮ ಓಲು ತೂದ ಬೈದೆರ ಆರೆಗೇ ಗೊತ್ತು. ಬಕ್ಕ ಎಂಕುಲು ಕಾಟು ತೇವು ಪತೊಂದು ಬತ್ತೀನಿ. ಅಲೇ ಎಂಕೊಂಜಿ ಬಜ್ಜಾಯಿ ತಿಕ್ಕಂಡು. ಅಲೇ ಒಂದು ಪತ್ಪೆ ಎನ್ನಲಕನೆ ತೊರ ತೊರ ಉಂಡತೆ. ಎಂಕುಲು ಕಾಟು ತೇವು ಪಸೊಂದು ಬತ್ತೀನಿ ತೂದು ಮಾಮನೆ ಪೋದು ಕಪ್ಪು ತೇವು ಪಸೊಂದು ಬತ್ತೀನಿ. ಅಲೇ ಎನ್ನ ಅಜ್ಜಿ ಪತ್ಪೆದ ದಂಟು ಕ್ಲೀನ್ ಮಲ್ತೊಂದುಲ್ಲೆರ್.
ಬೊಕ್ಕ ಎಂಕುಲು ಅಂಗಡಿಗ್ ಪೋದು ತರಕಾರಿ ದೆತ್ತೊಂದ. ಎನ್ನ ಅಜ್ಜಿಲ್ಲಾಡ್ ಅಂಬಡೆದ ಮರ ಉಂಡು. ಆಂಡ ಈ ಸತಿ ಅಂಬಡೆನೇ ಆತಿಜಿ. ಮಾಮ ನಾಡ್ದು ನಾಡ್ದು ಮೂಜಿ ಅಂಬಡೆ ತಿಕ್ಕುಂಡು.
ಅಲೆ ಅಮ್ಮ ಕೈಕ್ ಗ್ಲೌಸ್ ಪಾಡ್ದಿನಿ, ಇಜ್ಜಿಂಡ ಅವು ಕಿರ್ಮುಂದತೆ. ಉಂದು ಎಲ್ಲೆ ಮಲ್ಪರೆ, ಉಂದು ಇತ್ತೆ ಕ್ಲೀನ್ ಮಲ್ತ್ ದೀಪಿನಿ. ಬೊಕ್ಕ ಎಲ್ಲೆ ಟೈಮ್ ತಿಕ್ಕುಜತೆ.
ಇತ್ತೆ ಎಂಕುಲು ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ದಂಚಿ ಪಿದಾಡಿಯ. ಅವ್ಲು ಗಣೇಶ್ ಚತುರ್ಥಿ ಲೆಕ್ಕೋಡು ಗೇಮ್ಸ್ ಕಂಡಕ್ಟ್ ಮಲ್ತೇರು.
ಉಂದೆನ್ ನಿಗಲೆಗ್ ನೆಕ್ಸ್ಟ್ ವಿಡಿಯೋ ತೋಜಪಾವೆ. ನಿಗಲೆಗ್ ನೈನಿತ ವಿಡಿಯೋ ಇಷ್ಟ ಆದಿತ್ತಿಂಡ like and share and subscribe. Bye.